ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಓಕೆ, ನಿಮಗೆ ಲಾಗ್ ಯಾವ್ದಾದ್ರು ಒಂದು ಹೋದರೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಈಗ ನಾವು ಮನೆಯಿಂದ ಹೊರಟ್ವಿ. ನಮ್ಮಣ್ಣ, ಅತ್ತಿಗೆ, ಅಣ್ಣನ ಮಗ, ನಾನು, ನನ್ನ ಮಗ ಎಲ್ಲರೂ ಹೊರಟಿದ್ವಿ. ಸೊ ಎಲ್ಲಿಗೆ ಅಂತ ಹೇಳ್ತೀನಿ. ಇಲ್ಲಿ ಹೋದಾದ್ಮೇಲೆ ತುಂಬ ಕಣ್ಣು ಮೈ ತುಂಬ ಈ ಕ್ಷಣಗಳು, ಆ ಒಂದು ಇದನ್ನೆಲ್ಲ ನೋಡಿಬಿಟ್ರೆ ಅಲ್ಲಿ ನೋಡಿ ಗೋಪುರ ಕಾಣಿಸುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ಒಂದು ಊರಿನಲ್ಲಿದ್ದವರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಇದು ಯಾವ ಊರು ಏನು ಅಂತ ಹೇಳಿ. ಓಕೆ, ಹೇಳ್ತೀನಿ. ಇಲ್ಲಿ ನಾವು ಕಮಲಶಿಲೆಗೆ ಹೋಗಿದ್ವಿ. ಶ್ರೀ ದುರ್ಗಾ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಶಕ್ತಿ ತುಂಬ ಚೆನ್ನಾಗಿದೆ. ಆ ದೇವಿ ತುಂಬ ಚೆನ್ನಾಗಿದೆ. ಇದ್ರದ್ದು ಒಂದು ಇತಿಹಾಸನೇ ಇದೆ. ಅಲ್ಲಿ ಜಾತ್ರೆ ನಡೀತಾ ಇತ್ತು. ಹೋಗಿ ದೇವಿ ದರ್ಶನ ತೋರ್ಸೋಂಗಿಲ್ಲ. ಸೊ ದೇವಿ ದರ್ಶನ ಮಾಡಿ ಪ್ರಸಾದ ಮಾಡಿದ್ವಿ. ಪ್ರಸಾದ ಅಂತೂ ನಮಗೆ ಯಾವ ಮದುವೆ ಮನೆಯಲ್ಲೂ ಸಿಗೋದಿಲ್ಲ. ಹಾಗಾಗಿ ಆ ಪ್ರಸಾದನ ಉಂಡು ನಮ್ಮ ಜೀವನ ಪಾವನ ಆಯಿತು. ತುಂಬ ಬೇಸರ ಆದಾಗ ಬರಬೇಕು. ಹಾಗೆ ಒಂದು ಸಂಜೆ ಬೀಚಿಗೆ ಹೋದ್ವಿ, kodi Beach, kundapura. ಅಲ್ಲಿ ತುಂಬ ಚೆನ್ನಾಗಿತ್ತು. ಸಂಜೆ ತನಕ ಕಳೆದು ಸನ್ಸೆಟ್ ಆಗೋ ತನಕ ಕಾದು ನೋಡಿ ಅಲ್ಲೊಂದು ಸ್ವಲ್ಪ ಆಟಾಡಿ, ಜಾಸ್ತಿ ಆಟ ಆಡಿಲ್ಲ, ನಮ್ಮ ಅತ್ತಿಗೆ ಸಿಕ್ಕಾಪಟ್ಟೆ ಆಟ ಆಡಿದ್ರು. ಬಟ್ ನಾನು ಆಟ ಆಡಲಿಲ್ಲ, ಯಾಕೆಂದರೆ ನನಗೆ ಸ್ಕಿನ್ ಅಲರ್ಜಿ ಇರೋದ್ರಿಂದ ಮತ್ತು ಮರಳು ಮತ್ತು ಉಪ್ಪು ಏನಾದ್ರು ಇರಿಟೇಷನ್ ಶುರು ಆಗುತ್ತೆ ಅಂತ ಹೇಳ್ಕೊಂಡು ಹಾಗೆ ಬಂದುಬಿಟ್ಟೆ. ಓಕೆ, ಬಂದ ಮೇಲೆ ನನ್ನ ಮುಖ ಎಲ್ಲ ಒಂಥರ ತುಂಬ ಟ್ಯಾನ್ ಆಗಿತ್ತು. ಹಾಗೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಇವೆಲ್ಲ ಪ್ರಾಬ್ಲಮ್ಸ್ಗಳೆಲ್ಲ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಒಂದು ಪ್ಯಾಕ್ ಮಾಡ್ಕೊಂಡಿದ್ದೀನಿ, ನಿಮಗೂ ತೋರಿಸ್ಬೇಕು ಅಂತ ಹೇಳಿ ಇದು ಮಾಡಿಕೊಂಡೆ. ಸೊ ಇದೇನಿಲ್ಲ, ಇದು ಓಟ್ಸ್ ಪೌಡ್ರು. ಓಟ್ಸನ್ನು ತೊಗೊಂಡು ಅದನ್ನು ಪೌಡ್ರು ಮಾಡ್ಕೊಳ್ಳಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನ ತೊಗೊಂಡು ಅದನ್ನು ಜ್ಯೂಸನ್ನು ತಕ್ಕೊಂಡು ಅದನ್ನು ಒಂದು 2ರಿಂದ ಒಂದು 3 ಸ್ಪೂನು ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳಿ. ಹಾಗೆ ಜೇನುತುಪ್ಪನ ಹಾಕ್ಕೊಳ್ಳಿ. ಮೊಸರು 1 ಸ್ಪೂನ್ ಸಾಕು, ಇಲ್ಲ ಅಂತಂದರೆ ಒಂದು ಅರ್ಧ ಸ್ಪೂನು. ಜೇನುತುಪ್ಪನೂ ಅಷ್ಟೇ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ವೈಟ್ ಹೆಡ್ಡು, ಬ್ಲ್ಯಾಕ್ ಹೆಡ್ಡು ಹೋಗುತ್ತೆ. ಮುಖ ಸ್ವಲ್ಪ ಟ್ಯಾನ್ ಆಗಿರುತ್ತೆ. ಆಮೇಲೆ ತುಂಬ ಹೊರಗಡೆ ಎಕ್ಸ್ಪೋಸ್ ಆಗಿ ಮುಖ ಎಲ್ಲ ಒಂಥರ ಕಪ್ಪು ಆದಂಗೆ ಆಗಿರುತ್ತೆ, ಟ್ಯಾನ್ ಅದೇ ಆಗಿರುತ್ತೆ. ಸೊ ಅದನ್ನೆಲ್ಲ ಹೋಗಲಿಕ್ಕೆ ಇದನ್ನೆಲ್ಲ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಇದು ಓಟ್ಸ್ ಮಾತ್ರ ತುಂಬ ಉಪಯೋಗ ಯಾರಿಗೊತ್ತಾ, ಡ್ರೈ ಸ್ಕಿನ್ ಅವರಿಗೆ ತುಂಬ ಇದಾಗುತ್ತೆ. ಇದು ಡ್ರೈ ಸ್ಕಿನ್ ಅವರಿಗೆ ತುಂಬ ಉಪಯೋಗ ಆಗುತ್ತೆ. ಸೊ ನಾವೇನು ಮಾಡಿದ್ವಿ, ಇದನ್ನು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಹೋಗಬೇಕು, ಅಲ್ಲಿ ತುಂಬ ಹೊತ್ತು ಹೊರಗಡೆ ಇರೋದ್ರಿಂದ, ಉಪ್ಪಿನ ಇರೋದ್ರಿಂದ ಇದೆಲ್ಲ ತುಂಬ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಓಟ್ಸ್ನ ತೊಗೊಂಡು ಅದಕ್ಕೆ ಜೊತೆಗೆ ಮೊಸರು ಮತ್ತು ಜೇನುತುಪ್ಪ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ನೋಡಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಎಲ್ಲ ಚೆನ್ನಾಗಿ ಹಾಕ್ಕೋಬೇಕು. ನನ್ನ ಮುಖ ಈಗ ನೀವು ನೋಡ್ತಾ ಇದ್ದೀರಲ್ವ, ನೋಡಿ ನನ್ನ ಮುಖ ಹೆಂಗೆ ಆಗಿದೆ ಅಂದರೆ ಟ್ಯಾನ್ ಎಲ್ಲ ಆಗಿಬಿಟ್ಟಿದೆ, ಸ್ವಲ್ಪ ಕಪ್ಪಗಾದಂಗೆ ಆಗಿದೆ, ಅಲ್ಲಲ್ಲೇ ಇದಾಗಿದೆ. ಸೊ ಗುಳ್ಳೆಗಳು ಏಳೋ ಚಾನ್ಸಸ್ ಬರ್ತವೆ. ಸೊ ಅದು ಅವಾಯ್ಡ್ ಆಗಿದೆ.
ಅದನ್ನೆಲ್ಲ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್, 7ರಿಂದ 8 ನಿಮಿಷ, ತಪ್ಪಿದರೆ ಒಂದು 10 ನಿಮಿಷ ಬಿಟ್ಬಿಡಿ. ಬಿಟ್ಟು ಸ್ವಲ್ಪ ಕೈ ನೀರು ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ಅಲ್ಲೇ ಹಾಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಮುಖದಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡ್ಕೊಂಡ್ಮೇಲೆ ಕತ್ತಿನ ಭಾಗದಲ್ಲೂ ನೀವು ಹಚ್ಚಬೇಕಾಗತ್ತೆ. ಓಕೆ, ಕತ್ತಿನ ಭಾಗದಲ್ಲೂ ನೀವು ಹಚ್ಚಬೇಕಾಗತ್ತೆ. ಸೊ ಯಾಕೆಂದರೆ ಇಲ್ಲಿಂದ ಹಿಡಿದು ಕತ್ತು ಫುಲ್ ಕಂಪ್ಲೀಟ್ ಅದು ಕವರ್ ಆಗುತ್ತೆ. ಸೊ ಕತ್ತಿನ ಭಾಗದಲ್ಲೂ ನೀವು ಹಚ್ಚಬೇಕಾಗತ್ತೆ. ಸೊ ಹಚ್ಚಿ ಚೆನ್ನಾಗಿ ಆಮೇಲೆ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ಮಿನಿಟ್ಸು, ಜಾಸ್ತಿ ಮಾಡಿಬಿಡಿ, 2 ಮಿನಿಟ್ಸು ಲೈಟಾಗಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಸ್ವಲ್ಪ ಉಳಿತು, ನನ್ನ ಕೈಗೆಲ್ಲ ಹಚ್ಕೊಂಡೆ. ಕೈ ಆದರೂ ನನ್ನ ಕೈ ಸ್ವಲ್ಪ ಕೈ ಫುಲ್ ತೋಳಿರೋದನ್ನು ಹಾಕ್ಕೊಂಡು ಹೋಗಿದ್ದೆ, ಬಿಸಿಲಿಗೆ ಇದಾಗಬಾರ್ದು ಅಂತ ಹೇಳಿ. ಕಣ್ಣಿನ ಹತ್ರನೂ ಹಚ್ಕೊಳ್ಳಿ, ಸ್ವಲ್ಪ ಕಮ್ಮಿ ಆಗೋದಕ್ಕೆ. ಜೇನುತುಪ್ಪ, ಮೊಸರು ಇವೆಲ್ಲ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಸ್ವಲ್ಪ ಅದು ಕಪ್ಪು ಕಮ್ಮಿ ಮಾಡುತ್ತೆ. ಸೊ ಇದೇ ಥರ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ತಣ್ಣೀರಲ್ಲಿ ಅಥವಾ ಉಗುರು ಬೆಚ್ಚಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಅದನ್ನು ಹಾಗೆ ಬಿಟ್ಬಿಡಿ. ಅದ್ರ ಮೇಲೆ ನೀವೇನು ಹಚ್ಚೋಕೆ ಹೋಗ್ಬಿಡಿ. ಒಂದು 2 ಅವರ್ಸ್ 3 ಅವರ್ಸ್ ಬಿಟ್ಬಿಡಿ, ಏನೂ ಹಚ್ಚೋಕೆ ಹೋಗ್ಬಿಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಕೆನ್ನೆ ಮುಟ್ಕೊಂಡ್ರೆ ಎಷ್ಟು ಸಾಫ್ಟಾಗಿದೆ, ಆಮೇಲೆ ಸ್ವಲ್ಪ ಬ್ರೈಟ್ ಆಗುತ್ತೆ, ಸ್ಮೂತ್ ಆಗುತ್ತೆ, ಸ್ವಲ್ಪ ಶೈನಿಂಗ್ ಬರುತ್ತೆ. ಆ ಜೇನುತುಪ್ಪ ಹಾಕಿರ್ತೀವಲ್ವ, ಅದು ಶೈನಿಂಗ್ ಬರುತ್ತೆ. ತುಂಬ ಚೆನ್ನಾಗಿ ಈ ಪ್ಯಾಕ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಈ ಪ್ಯಾಕು. ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲಿ ಅಥವಾ 15 ದಿವಸಕ್ಕೆ ಒಂದ್ಸಲಿ ಮಾಡ್ಕೊಳ್ಳಿ. ಸ್ವಲ್ಪ ಟ್ಯಾನ್ ಆದಾಗ, ಸ್ವಲ್ಪ ಬ್ಲ್ಯಾಂಕೆಟ್ ಆದಾಗ ಮಾಡ್ಕೊಳ್ಳಿ. ವಾರದಲ್ಲಿ 2 ಸತಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದೆಲ್ಲ ನ್ಯಾಚುರಲ್ಲು. ಹೆಚ್ಚಾಗಿ ಅಷ್ಟಾಗಿ ಮೇಕಪ್ ಎಲ್ಲ ಬೇಕಾಗಲ್ಲ ಇದಕ್ಕೆ. ಸೊ ಇದನ್ನೆಲ್ಲ ಹಚ್ಕೊಂಡು ಎಲ್ಲ ಮಾಡಿ ಮುಗಿಸ್ಕೊಂಡೆ. ಒಂದು ನಾನು 20 ಮಿನಿಟ್ಸ್ ಬಿಡಲಿಲ್ಲ, 10 ಮಿನಿಟ್ಸೇ ಬಿಟ್ಬಿಟ್ಟೆ. ಫುಲ್ ಗಟ್ಟಿಯಾಗಿಬಿಡ್ತು ನೋಡಿ. ಈ ಥರ ಎಲ್ಲ ಹಿಂಗೆ ಗಟ್ಟಿಯಾಗಿದೆ ಅಲ್ವಾ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಹಾಗೆ ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಹಣೆಗೆ ಹಣೆಗೆ ಎಲ್ಲದು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಕೈಗೂ ಹಚ್ಕೊಂಡ್ಬಿಟ್ಟಿದ್ದೀನಿ, ಅದು ಉಳಿತು. ಸೊ ಕೈಗೂ ಹಚ್ಕೊಂಡ್ಬಿಟ್ಟಿದ್ದೀನಿ. ಓಕೆ, ಈಗ 8 ಮಿನಿಟ್ಸ್ ಆಯಿತು. 8 ಮಿನಿಟ್ಸ್ ಆದಮೇಲೆ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡಿ, ಮುಖ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬ ತುಂಬ ಸಾಫ್ಟಾಗಿದೆ. ಈ ಥರ ನಾನು ಸಾಮಾನ್ಯವಾಗಿ ಓಟ್ಸ್ ಪ್ಯಾಕ್ ಮಾಡೋದು ತುಂಬ ರೇರು. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಜಾಸ್ತಿ ಇದ್ದಾಗ ಮಾತ್ರ ಮಾಡ್ತೀನಿ. ಶೈನಿಂಗ್ ಇದೆ ಮುಖದ ಮೇಲೆ, ಒಂದು ಶೈನಿಂಗ್ ಬರುತ್ತೆ. ಮೂಗಿನ ಮೇಲೆ ಈ ಚೀಕ್ ಸ್ಪಾಟಲ್ಲೆಲ್ಲ ಒಂದು ಶೈನಿಂಗ್ ಬರುತ್ತೆ. ಸೊ ನೋಡಿದ್ರಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಕೈನೂ ತೋರಿಸ್ತೀನಿ. ಕೈಯೂ ಅಷ್ಟೇ ಸ್ವಲ್ಪ ಗ್ಲೂ ಆಗಿ ಕಾಣಿಸುತ್ತೆ ನಿಮಗೆ. ಕೈ ಭಾಗದಲ್ಲಿ ಗ್ಲೂ ಕಾಣಿಸುತ್ತೆ ಅಲ್ವಾ? ನೀವು ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗತ್ತೆ. ಸೊ ಇವತ್ತಿನ ಒಂದು ವಿಶೇಷ ಕೋಡಿ ಬೀಚಿಗೆ ಹೋಗಿ ಬಂದಮೇಲೆ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Bye bye, take care.